ಒದ್ದಾಡ್ತದೆ, ತಲೆ ಹಿಂಗ್ ಅಲ್ಲಾಡ್ತದೆ, ಇದು ಎತ್ತಲ್ಲ, ಈ ಕಾಲು ಎತ್ತಲ್ಲ.
ಧರ್ಮ ಅಂದ್ರೆ ಏನು? ಮೊದಲು ನಮ್ಮ ಹಿಂದೂ ಧರ್ಮದಲ್ಲಿ ಇರೋರ್ಗೆ ನಾನು ಕೆಲವೊಂದು ವಿಚಾರಗಳನ್ನ ಖಡಕ್ಕಾಗಿ ಹೇಳ್ತೀನಿ.
ನನ್ ಪ್ರಾಣ ಇರೋದು ನಾನ್ ಬರ್ತೀನಿ ಅನ್ಕೊಂಡೆ, ಬಟ್ ಆ ಕೆಲ್ಸ ಆಗಿದೆ.
ಈಸಿ ದೇವಸ್ಥಾನ ಅಂದ್ರೆ ಅದು ಸುಳ್ಳಿನ ಮಾಹಿತಿ ಅದು.
ನಮ್ದು ತುಂಬಾ ಕಷ್ಟ ಇತ್ತು. ನಮ್ಮ ತಮ್ಮ ಒಂದ್ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದ. ಅದನ್ನ ಅವ್ನು ನಮ್ಮ ತಮ್ಮನ ಇಲ್ಲಿ ಕರ್ಕೊಂಡ್ ಬಂದಿದ್ವಿ. ನಮಗ್ ಒಳ್ಳೇದಾಗೈತಿ.
ಮೊದಲು ಸತ್ಯ ಪರಿಶೀಲನೆ ಮಾಡ್ಬೇಕು. ಇಲ್ಲಿ ದುಡ್ಡು ಮಾಡ್ತಾವ್ರ, ಇಲ್ಲಿ ದೈವ ಶಕ್ತಿ ನಡೀತಾ ಇದೆಯಾ, ಇಲ್ಲ ದುಷ್ಟ ಶಕ್ತಿ ನಡೀತಾ ಇದೆಯಾ? ಇವತ್ತು ಒಂದು ಕಾಯಿ ಬಾಳೆಹಣ್ಣು ಇಟ್ಕೊಂಡು ದೇವ್ರು ಮಾಡೋನಿದಾನೆ. ನಾನು ಆಗ್ಲೇ ಹೇಳ್ದಂಗೆ ಒಂದು ಬೇವಿನ ಮರ ಇಟ್ಕೊಂಡ್ರು ಕೂಡ ಅದ್ರಲ್ಲಿ ದೇವ್ರ ಸೃಷ್ಟಿ ಆಗ್ತಿದೆ. ಒಂದು ಹೊಲದಲ್ಲಿ ಮುನಿಯಪ್ಪನ ಗುಡಿ ಕಟ್ತಾ ಅಂದ್ರೆ ಅಲ್ಲಿ ದೇವಸ್ಥಾನ. ಅದಕ್ಕೆಲ್ಲ ಚ ಕಾರಣ ಏನು? ಅದಕ್ಕೆಲ್ಲ ನಮ್ಮ ನಂಬಿಕೆ, ಅದಕ್ಕೆಲ್ಲ ನಮ್ಮ ನಂಬಿಕೆ.